Hi all, welcome to MS daily vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಶನಿಮಾತ್ಮನ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವತ್ತು ಶನಿವಾರ ಅಲ್ವಾ, ಸೊ ಅದಕ್ಕೆ ನಾವು ಬೆಳಗ್ಗೆನೇ ಹೊರಟಿದ್ರೆ ಅಲ್ಲಿ ದೇವಸ್ಥಾನದಲ್ಲೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿರ್ತಿತ್ತು. ಆದರೆ ತುಂಬ ರಶ್ ಇರ್ತಿತ್ತು ಇವತ್ತು ಶನಿವಾರ ಆಗಿರೋ ಕಾರಣ. ಆದರೆ ಮನೇಲೆಲ್ಲ ಕೆಲಸ ಮುಗಿಸಿ ನೀರು ಸಹ ಬಿಟ್ಟಿದ್ರು. ಸೊ ನೀರೆಲ್ಲ ಹಿಡ್ದು ಅಂಡೆ ಒಲೆ ಎಲ್ಲ ಉರಿ ಹಾಕಿ ಸ್ನಾನ ಮಾಡಿಕೊಂಡು ಎಲ್ಲ ಹೊರಡೋ ಹೊತ್ತಿಗೆ ಲೇಟ್ ಆಯಿತು. ಇನ್ನು ಮೊದಲೇ ಕೇಳಬೇಕಾ, ಮಕ್ಳುಗಳಿದ್ದ ಮನೇಲಿ ಬೇಗ ಯಾವ ಕೆಲಸನೂ ಆಗಲ್ಲ. ಸೊ ಬೇಗ ಕೆಲಸ ಎಲ್ಲ ಮುಗಿಸಿ ಹೊರಟ್ವಿ. ಇನ್ನು ದೇವಸ್ಥಾನಕ್ಕೆ ರೀಚ್ ಆದ್ವಿ. ದೇವಸ್ಥಾನದಲ್ಲಿ ಹಾಗೆ ಹೊರಡ್ತಾ ಅಲ್ಲಿ ಎಳ್ಬತ್ತಿ ತೊಗೊಂಡು ಆಮೇಲೆ ಹೊರಟ್ವಿ. ದೇವಸ್ಥಾನ ತುಂಬ ಚೆನ್ನಾಗಿದೆ, ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸಲಿ ಹೋಗಿ. ನಾವು ಬೆಳಗ್ಗೆನೇ ಹೊರಟಿದ್ರೆ ನೋಡೋಕೆ ಇದೆಲ್ಲ ಸಿಕ್ತಿತ್ತು, ನೋಡೋಕೆ ಚೆನ್ನಾಗೂ ಇರ್ತಿತ್ತು. ಆದರೆ ನಾವು ಹೊರಡೋ ಹೊತ್ತಿಗೆ ತುಂಬ ಲೇಟಾಗಿತ್ತು, ಮಧ್ಯಾಹ್ನ ಮೇಲಾಗಿತ್ತು. ಸೊ ಹೋದ್ವಿ, ಹೋಗಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಎಲ್ಲ ನೋಡಿಕೊಂಡು ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆ ಅಲ್ಲಿ ಊಟ ಮಾಡಿಕೊಂಡು ಬಂದ್ವಿ.
ಪುರೋಹಿತರು ಮೈ ಮೇಲೆ ದೇವ್ರು ಬರುತ್ತೆ. ಸೊ ಅಲ್ಲಿ ಏನಾಗುತ್ತೆ ಏನು ಎಂದು ಎಲ್ಲನೂ ಹೇಳ್ತಾರಂತೆ. ಅದಕ್ಕೆ ಅಲ್ಲಿ ತುಂಬ ಜನ ಇರ್ತಾರೆ ಶನಿವಾರದ ಹೊತ್ತು ಮಾತ್ರ. ಅದನ್ನು ಕೇಳೋಕ್ಕೋಸ್ಕರನೇ ಎಷ್ಟೊಂದು ಜನ ಬಂದಿರ್ತಾರೆ. ಅಂದರೆ ತುಂಬ ಶಕ್ತಿ ಇದೆ ಅಂತ ಹೇಳ್ತಾರೆ. ಚೆನ್ನಾಗಿದೆ ದೇವಸ್ಥಾನ, ಅಪ್ಪನೂ ಹೇಳ್ತಿದ್ರು. ಅದಕ್ಕೆ ನಾನು ಒಂದ್ಸಲಿ ನೋಡ್ಕೊಂಡು ಬರೋಣ, ಯಾವಾಗಲೂ ಅಪ್ಪ ಬಾ ಹೋಗ್ಬಿಟ್ಟು ಬರೋಣ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ತಿದ್ರು. ಹೇಗಿದ್ರು ಊರಿಗೆ ಹೋಗಿದ್ನಲ್ಲ ಶನಿವಾರ, ನಾನು ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗೋದು ತಪ್ಸಲ್ವಲ್ಲ, ಹಾಗೆ ಹೋಗಿ ನೋಡಿಕೊಂಡು ಬಂದ್ವಿ. ಊಟನೂ ತುಂಬ ಚೆನ್ನಾಗಿತ್ತು. ಪಾಯಸ, ಮೊಸರನ್ನ, ಪಲಾವು ಮಾಡಿದರು. ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಹಾಗೆ ದೇವಸ್ಥಾನ ಎಲ್ಲ ನೋಡಿಕೊಂಡು, ಹಾಗೆ ಅಲ್ಲಿ ಕುದುರೆನೂ ಸಹ ಇತ್ತು. ಕುದುರೆ ಎಲ್ಲ ನೋಡಿಕೊಂಡು, ಕುದುರೆ ಚಿಕ್ಕದು ಮರಿ ತುಂಬ ಚೆನ್ನಾಗಿತ್ತು. ನಾನು ನೋಡೋಣ ಅಂತ ಅಂದ್ಬಿಟ್ಟು ಹತ್ರ ಹೋಗೋಕ್ಕೆ ಅಂತ ಹೋದೆ. ಅಲ್ಲೇ ಪುರೋಹಿತರು ಇದ್ದವರು. ಪುರೋಹಿತರು ತುಂಬ ಹತ್ರ ಹೋಗಬೇಡಿ, ಅದು ಒದೆಯುತ್ತೆ ಅಂತ ಹೇಳಿದ್ರು. ಸೊ ಹಾಗೆ ಹಿಂದೆಯಿಂದನೇ ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿ, ಹಾಗೆ ವೀಡಿಯೋ ಮಾಡಿಕೊಂಡು ನೋಡ್ಕೊಂಡು ಬಂದ್ವಿ. ಬೆಳಗ್ಗೆ ಹೊತ್ತು ಈ ಬಸವಂಗೆ ಫಸ್ಟು ಪೂಜೆ ಆಗೋದು. ಈ ಬಸವಂಗೆ ಫಸ್ಟು ಪೂಜೆ ಮಾಡಿ ಆದಮೇಲೆ ಪಲ್ಲಕ್ಕಿ ಹೊರಟಾದ್ಮೇಲೆ ಅಂತೆ ಪೂಜೆ ನಡೆಯೋದು. ಆ ಪಲ್ಲಕ್ಕಿನ ಯಾರು ಬೇಕಾದರೂ ಹೊರ್ಬೋದಂತೆ. ಹೊರೋಕ್ಕೆ ಆಸೆ ಇದ್ದವರು ಯಾರು ಬೇಕಾದ್ರೂ ಹೊರ್ಬೋದಂತೆ ಅಲ್ಲಿ. ಆದರೆ ಅಮ್ಮ ಹೇಳ್ತಾಯಿದ್ರು ತುಂಬ ಚೆನ್ನಾಗಿತ್ತು, ಈ ಥರ ಪಲ್ಲಕ್ಕಿ ಎಲ್ಲ ಹೊರ್ಬೋದು, ದೇವಸ್ಥಾನ ಒಂದ್ಸಲಿ ಹೋಗ್ಬಿಟ್ಟು ನೋಡ್ಕೊಂಡು ಬಾ ಅಂತಲೂ ಅಮ್ಮನೂ ಹೇಳಿದ್ರು. ಸೊ ಅದಕ್ಕೆ ನಾನು ಹೊರಟೆ. ಇನ್ನು ದೇವಸ್ಥಾನ ಎಲ್ಲ ನೋಡಿಕೊಂಡು ಇವಾಗ ಊಟ, ಹೊಟ್ಟೆ ಬೇರೆ ಹಸಿತಿತ್ತು ನನಗೂ. ಸೊ ಹಾಗೆ ಊಟ ಮಾಡೋದ್ರ ಹತ್ರಕ್ಕೆ ಹೋದ್ವಿ. ಅಲ್ಲಿ ಎಲ್ಲರೂ ಸ್ವಲ್ಪ ಜನ ಹೇಗೆ ಅಂತಂದರೆ ಎಲ್ಲ ಊಟ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡ್ತಾ ಇರ್ತಾರೆ. ಎಷ್ಟು ಜನ ಮಲಗಿದ್ದಾರೆ ನೋಡಿ. ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಉಳ್ಕೊಂಡು ರೆಸ್ಟ್ ಮಾಡಿಕೊಂಡು, ವಾತಾವರಣನೂ ಅಷ್ಟೇ ತುಂಬ ನೋಡೋಕೆ ತುಂಬ ವಾತಾವರಣ ಸಖತ್ತಾಗಿದೆ ಅಲ್ಲಿ.
ಚೆನ್ನಾಗಿದೆ. ಇವಾಗ ಹೊಸ್ದಾಗಿ ಓಪನ್ ಆಗಿರೋ ದೇವಸ್ಥಾನ ಹೊಸೂರ ಹತ್ರ. ಯಾರಾದರೂ ನೋಡಿಲ್ಲ ಅಂತ ಅಂದರೆ ಹೋಗಿ ಒಂದ್ಸಲಿ ವಿಸಿಟ್ ಮಾಡಿ. ದೇವಸ್ಥಾನನೂ ತುಂಬ ಚೆನ್ನಾಗಿದೆ. ಶನಿಮಹಾತ್ಮಂದು ಪವಾಡನೂ ಚೆನ್ನಾಗಿದೆಯಂತೆ. ಮಧುರೆಗೆ ನಮ್ಮಪ್ಪ ವರ್ಷ ವರ್ಷ ಮಧುರೆಗೆ ಹೋಗಿ ಮುಡಿ ಕೊಡ್ತಾಯಿದ್ರು. ಈಗ ಅಷ್ಟು ದೂರ ಇನ್ನೇನು ಹೊರಡೋದು, ನನಗೂ ವಯಸ್ಸಾಯ್ತಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಇದೇ ದೇವಸ್ಥಾನಕ್ಕೆ ಹೋಗಿ ವರ್ಷ ವರ್ಷ ಮುಡಿ ಕೊಡ್ತಾರೆ ನಮ್ಮಪ್ಪ. ಇನ್ನು ಇದೇ ಕುದುರೆ ನಾನು ಹೇಳಿದ್ದು ಕುದುರೆ, ಅದು ತುಂಬ ಹತ್ರಕ್ಕೆ ಹೋಗೋಕ್ಕೆ ಅಂತ ಹೋದರೆ ಸಾಕು, ಕಾಲನ್ನ ಎತ್ತಿ ಎತ್ತಿ ಹಿಂಗೆ ಹಿಂಗೆ ಒದೆಯೋ ಥರನೇ ಮಾಡ್ತಿತ್ತದು. ಅದಕ್ಕೆ ಹಿಂದೆ ಹಿಂದೆನೇ ನೋಡಿಕೊಂಡು ವೀಡಿಯೋ ಮಾಡಿಕೊಂಡು ನೋಡಿಕೊಂಡು ಬಂದ್ವಿ. ಅದ್ರ ಜೊತೆ ಹಾಗೆ ಒಂದು ಫೋಟೋನು ಸಹ ತೊಗೊಂಡು ಬಂದ್ವಿ. ಇದೇ ದೇವಸ್ಥಾನ ನೋಡಿ, ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಯಾರಾದರೂ ವಿಸಿಟ್ ಮಾಡಿಲ್ಲ ಅಂತ ಅಂದರೆ ಒಂದ್ಸಲ ವಿಸಿಟ್ ಮಾಡಿ. ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ ಅಂದ್ಕೋಬೇಡಿ. ದೇವಸ್ಥಾನ ತುಂಬ ಚೆನ್ನಾಗಿದೆ, ಒಂದ್ಸಲ ವಿಸಿಟ್ ಮಾಡಿ. ಹೊಸೂರ ಹತ್ರ ಇರೋದು. ಪಾಪು ಕೈಯಲ್ಲೂ ಎಳ್ಬತ್ತಿ ಎಲ್ಲ ಹಾಕ್ಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಪ್ಲೀಸ್ subscribe ಮಾಡ್ಕೊಂಡು ನೋಡಿ. Subscribe ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆಲ್ ಅಂತ ಪ್ರೆಸ್ ಮಾಡಿ. ಆಲ್ ಅಂತ ಪ್ರೆಸ್ ಮಾಡಿದ್ದಲ್ಲಿ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮ್ಗೆ ಬರುತ್ತೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ like, share, comment ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ like ಅಂತ ಬಟನ್ ಒತ್ತಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ನನಗೂ ಗೊತ್ತಾಗುತ್ತೆ. ನನಗೂ ಇನ್ನೂ ವೀಡಿಯೋಸ್ ಮಾಡೋಕ್ಕೆ ಪ್ರೋತ್ಸಾಹ ಸಿಕ್ತಂಗೂ ಆಗುತ್ತೆ. ಪ್ಲೀಸ್ like ಮಾಡಿ.
ಇಳಿರಿ ಇಳಿರಿ ಇಳಿರಿ.
ಬಾಗಿಲು ತೆಗಿ.
ಬಾಗ್ಲು ತೆಗಿಬೇಕಾ? ದೀಕ್ಷಾ, ಬಾಗ್ಲು ತೆಗಿಯೋಗೆ, ಗೇಟ್ ತೆಗಿ.
ದ.
ಗುಂಡಮ್ಮ, ಏ ಗುಂಡು,
ಅಲ್ಲಿ ನೋಡು, ಈ ಕಡೆ ತೆಗಿಯ.
ಓನಪ್ಪ. ಹಾ, ಗುಂಡು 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 ಮಗ್ನು ಇದು. ಓಡ್ ಬರ್ತಾನ ಹಂಗೆ ಗಾಡಿಯಿಂದನೇ. ಗುದಿತಾನೆ ದೇವ್ರಿಗೆ ಬಿಟ್ಟಿರೋದಲ್ವ, ಇನ್ನೇನಕ್ಕೆ? ಅವನ ಹತ್ರ ಹೋಗಕ್ಕೂ ಭಯ ಆಗುತ್ತೆ. ಬನ್ರಿ ಬನ್ರಿ, ದೇವಸ್ಥಾನದಿಂದ ಬಂದು ಈಚೆ ಕುತ್ಕೊಳ್ಳೋದು ನೋಡಿ, ಬಾ ಒಳಗೆ. ಏ ಬರ್ರಿ ಬ್ರಿಷ್ಮ. ಆ ಬ್ಯಾಗ್ ಎತ್ತಿಟ್ಬಿಟ್ಟು ಬಾ ಅಂತ ತಾನೇ ದೀಕ್ಷೆ ಹೇಳಿದ್ದು. ನೋಡಿ ಹೆಂಗ್ ಬಿಟ್ಟಿದ್ಯಾ ಅಂತ ಅಂದ್ಬಿಟ್ಟು ಎತ್ತಿಡು. ಕೋಳಿ ಅಡ್ಡ ಒಳಗೆ ಬರುತ್ತೆ ಅಂತ. ನೀನೇನು ಗುಂಡ ಹಂಗೆ ಕೂದಲು ಬಿಡ್ಕೊಂಡು ಕೂತಿದ್ಯಾ? ಏ ಅಪ್ಪ, ಮೇಲೆ ಏನಕ್ಕೆ ಹಂಗೆ ಅದಿಕತ್ತೀಯ?